ಪ್ರಶ್ನೆ ನಂಬರ್ ಒಂದು ಕರ್ನಾಟಕದಲ್ಲಿನ ರೈಲು ಮಾರ್ಗ ಇಲ್ಲದ ಜಿಲ್ಲೆ ಯಾವುದು ಆಪ್ಷನ್ಸ್ ಎ ಮೈಸೂರು ಆಪ್ಷನ್ಸ್ ಬಿ ಕೊಡಗು ಆಪ್ಷನ್ ಸಿ ಹಾಸನ್ ಆಪ್ಷನ್ಸ್ ಡಿ ಬೀದರ್ ಪ್ರಶ್ನೆ ನಂಬರ್ ಎರಡು ವಿಶ್ವನಾಥ ಆನಂದ್ ಯಾವ ಪಂದ್ಯಕ್ಕೆ ಹೆಸರುವಾಸಿಯಾಗಿದ್ದಾರೆ ಆಪ್ಷನ್ಸ್ ಎ ಚೆಸ್ ಆಪ್ಷನ್ಸ್ ಬಿ ಬ್ಯಾಡ್ಮಿಂಟನ್ ಆಪ್ಷನ್ ಸಿ ಕ್ರಿಕೆಟ್ ಆಪ್ಷನ್ಸ್ ಡಿ ಟೆನ್ನಿಸ್ ನಂಬರ್ ಮೂರು ಅಶ್ವಿನಿ ನಾಚಪ್ಪ ಯಾವ ಆಟಕ್ಕೆ ಸಂಬಂಧಿಸಿರುತ್ತಾರೆ ಆಪ್ಷನ್ಸ್ ಎ ಹಾಕಿ ಆಪ್ಷನ್ಸ್ ಬಿ ಬ್ಯಾಡ್ಮಿಂಟನ್ ಆಪ್ಷನ್ ಸಿ ಕ್ರಿಕೆಟ್ ಆಪ್ಷನ್ಸ್ ಡಿ ಅಥ್ಲೆಟಿಕ್ಸ್ ಪ್ರಶ್ನೆ ನಂಬರ್ ನಾಲ್ಕು ಮದರ್ ತೆರೆಸಾ ಮಹಿಳಾ ವಿಶ್ವವಿದ್ಯಾಲಯ ಎಲ್ಲಿದೆ ಆಪ್ಷನ್ಸ್ ಎ ಮುಂಬೈ ಆಪ್ಷನ್ಸ್ ಬಿ ಕೋಟಾಯಂ ಆಪ್ಷನ್ ಸಿ ಕೋಲ್ಕತ್ತಾ ಆಪ್ಷನ್ಸ್ ಡಿ ಕೊಡೇಕನಲ್ ಪ್ರಶ್ನೆ ನಂಬರ್ ಐದು ಗಾಂಧೀಜಿಯವರಿಗೆ ಮಹಾತ್ಮ ಎಂಬ ಬಿರುದು ನೀಡಿದವರು ಯಾರು ಆಪ್ಷನ್ಸ್ ಎ ಟ್ಯಾಗೋರ್ ಆಪ್ಷನ್ಸ್ ಬಿ ಗೋಖಲೆ ಆಪ್ಷನ್ ಸಿ ನೆಹರು ಆಪ್ಷನ್ಸ್ ಡಿ ಸುಭಾಷ್ ಚಂದ್ರ ಬೋಸ್ ಪ್ರಶ್ನೆ ನಂಬರ್ ಆರು ಭಾರತದಲ್ಲಿ ಪ್ರಪ್ರಥಮಾಣು ಶಕ್ತಿ ಕೇಂದ್ರವನ್ನು ಸ್ಥಾಪಿಸಿರುವುದು ಈ ರಾಜ್ಯದಲ್ಲಿ ಆಪ್ಷನ್ಸ್ ಎ ಗುಜರಾತ್ ಆಪ್ಷನ್ಸ್ ಬಿ ರಾಜಸ್ಥಾನ್ ಆಪ್ಷನ್ ಸಿ ಮಹಾರಾಷ್ಟ್ರ ಆಪ್ಷನ್ಸ್ ಡಿ ತಮಿಳುನಾಡು ಪ್ರಶ್ನೆ ನಂಬರ್ ಏಳು ದೇಶದಲ್ಲಿ ಅತಿ ಹೆಚ್ಚು ಸಾಕ್ಷರತೆ ಇರುವ ರಾಜ್ಯ ಆಪ್ಷನ್ಸ್ ಎ ತಮಿಳುನಾಡು ಆಪ್ಷನ್ಸ್ ಬಿ ಕರ್ನಾಟಕ ಆಪ್ಷನ್ಸ್ ಸಿ ಗುಜರಾತ್ ಆಪ್ಷನ್ಸ್ ಡಿ ಕೇರಳ ಪ್ರಶ್ನೆ ನಂಬರ್ ಎಂಟು ಪಂಜಾಬ್ನಲ್ಲಿ ಸ್ವರ್ಣ ದೇವಾಲಯ ಇರುವ ಸ್ಥಳ ಆಪ್ಷನ್ಸ್ ಎ ಅಮೃತ್ಸರ ಆಪ್ಷನ್ಸ್ ಬಿ ಲುದಿಯಾನ್ ಆಪ್ಷನ್ ಸಿ ಜಲಂಧರ್ ಆಪ್ಷನ್ಸ್ ಡಿ ಚಂಡೀಗಢ ಪ್ರಶ್ನೆ ನಂಬರ್ ಒಂಬತ್ತು ಜಗತ್ತಿನ ಖಂಡಗಳಲ್ಲಿ ಅತ್ಯಂತ ದೊಡ್ಡ ಖಂಡ ऑप्शन ए उत्तर अमेरिका ऑप्शन बी एशिया ऑप्शन सी अफ्रीका ऑप्शन डी यूरोप प्रश्न नंबर हूं विश्व संस्था केंद्र स्थान नगर ऑप्शन ए वाशिंगटन ऑप्शन बी रोम ऑप्शन रो, सी न्यूयॉर्क ऑप्शन डी कैरो